Tumkur ಲ್ಲಿ ನಿಮ್ಮ ಆಯ್ಕೆ ಏನು ಸರ್?
ಸರ್, ನಾವು ಮೋದಿ.
ಹ್ಮ್ ಓನ್ಲಿ ಮೋದಿ.
ಮೋದಿ. ಮೋದಿ.
ಹಂಗಾದ್ರೆ Tumkur ಲ್ಲಿ BJP ಬರಬೇಕು ಅಂತ.
ಹೌದು ಸರ್.
ಹ್ಮ್ ಏನ್ ರೀಸನ್ ಸರ್? ಈಗ Tumkur Somanna ಅವರು ಇಲ್ಲಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. Somanna ಬಂದಿದ್ದು ಬೆಂಗಳೂರಿಂದ, ಬೆಂಗಳೂರಿಂದ ಬಂದು Tumkur ಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವರು ಬಾದಾಮಿಲಿ ನಿಂತ್ಕೊಂಡ್ರು.
ಖಂಡಿತ.
ಹೌದಾ?
Rahul gandhi ವಯನಾಡಿಗೆ.
ರಾಯನವರು ವೈಗಾಣಿಗರು, ಎಲ್ಲ ಕ್ಷೇತ್ರದ ಬ- ಬಳ್ಳಾರಿ ಬಂದರು ಎಲ್ಲ. ಈಗ Muddahanume gowda ರು ಬಂದು Muddahanume gowda ರು ಬಂದು ಬೆಂಗಳೂರು ಗ್ರಾಮಾಂತರ, ಅವರು ನಮ್ಮ Tumkur ಜಿಲ್ಲೆಯವರಲ್ಲ.
ಬಟ್ ಎಲ್ಲ ಹೇಳ್ತಾ ಇದ್ರು ಈ ಗ್ರಾಮಸ್ಥರು, Muddahanume gowda ರು ಈ ಗ್ರಾಮಕ್ಕೆ ಬರ್ತಾ ಇರ್ತಾರೆ.
ಇದು ಮು- ಎಲ್ಲ ಎಲ್ಲರೂ ಬರ್ತಾರೆ. ಈಗ ಅವರು ಬೆಂಗಳೂರು ಗ್ರಾಮಾಂತರ ಎರಡು ಸಲ ಎಮ್ ಎಲ್ ಎ ಆಗಿದಲ್ವಾ, ಕುಣ್ಗು ಕ್ಷೇತ್ರ ಇತ್ತು, ಹಂಗಾಗಿ ಬರೋರು ಹೋಗೋರು ಆಯ್ತಾ. ಈಗ ಈಗ Somanna ವರು ಗೋವಿಂದರಾಜನಗರ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿರೋದು, ಪಾರ್ಕು ಎಲ್ಲ ಅಭಿವೃದ್ಧಿ ಮಾಡಿರೋದು, ಇಡೀ ಸ್ಟೇಟಲ್ಲಿ ತೋರಿಸಿದ್ದೆ ಅವರು ಪಾರ್ಕ್ಗಳು. ಈ ಥರ ಹಿಂಗೆ ಹಿಂಗೆ ಮಾಡಬೇಕು, ಈ ಥರ ಹಿಂಗೆ ಹಿಂಗೆ ಮಾಡಬೇಕು ಅಂತ. ಸನ್ಮಾನ್ಯ ಗುರುಗಳು ಬಾಲಗಂಗಾಧರ ಸ್ವಾಮೀಜಿಗಳು ಕೂಡ ಇವ್ರ ಬಗ್ಗೆ ಆ, ವಿದ್ಯೆ ಕಲಿಬೇಕು ಮಕ್ಕಳು, ಮತ್ತೊಂದು ಮಾಡಬೇಕು ಅಂತ ಅವರು ಇವ್ರ ಬಗ್ಗೆ ಮಾತಾಡಿದರು. ಈಗಿರೋ ಸ್ವಾಮಿಗಳು ಮಾತಾಡಿದರು. ಹಿಂಗಾಗಿ ನಾವು Narendra modi ಅವ್ರಿಗೆ ಓಟ್ ಹಾಕ್ಬೇಕು.
Narendra modi ಇಡೀ ವರ್ಲ್ಡ್ಗೆ ನಂಬರ್ ಒನ್ ಬ್ರ್ಯಾಂಡ್, ಯಾವುದೂ ಇಲ್ಲ.
ಎಸ್, Narendra modi ಮುಖ ನೋಡ್ಕೊಂಡು Somanna ಅವರಿಗೆ ವೋಟ್ ಹಾಕ್ತಾ ಇದ್ದೀರಾ.
Somanna ವ್ರಿಗೆ ಓಟ್ ಹಾಕ್ಲೇಬೇಕು. ಅದು ಕ್ರಿಯೇಟ್ ಮಾಡಿದ್ದು ಆ, ಒಳಗ್ರೋರು ಒಳಗ್ರೋರು ಅಂತ ಸನ್ಮಾನ್ಯ ಆ, ಕಾನೂನು ಮತ್ತು ಸಂಸದೀಯ ಮಂಡಳಿ ಸಚಿವರು ಮಾಧುಸ್ವಾಮಿಯವರು ಇದನ್ನ ಕ್ರಿಯೇಟ್ ಮಾಡಿದ್ದು. ಅವರು ಮಾಜಿ ಸಚಿವರು. ಇದು ಬೇಕಿರ್ಲಿದ ವಿಚಾರ ಆಯ್ತಾ. ಅದನ್ನ ಎಲ್ಲರೂ ಕ ಲೋಕಲ್ ಲೋಕಲ್ ಸಿದ್ದರಾಮಯ್ಯ ಎಲ್ಲರು ಎಲ್ಲಿ ನಿಂತ್ಕೊಂತಾರೆ?
ಖಂಡಿತ.
Rahul gandhi ಯಾಕೆ ಬಂದು ನಿಂತ್ಕೊಂತಾರೆ? ಯಾಕೆ ನಿಲ್ಬೇಕು?
ಎಸ್ ಎಸ್
ಅಲ್ಲೇ ನಿಂತ್ಕೊಳ್ಳಿ, ಅದೇ ಊರಲ್ಲಿ, ಅದೇ ಎಲ್ಲಿ ಹುಟ್ಟಿದೀವಿ ಅಲ್ಲೇ ನಿಂತ್ಕೊಬೇಕು ತಾನೆ? ಯಾಕೆ ನಿಂತ್ಕೊಬೇಕು? ಎಲ್ಲ ಅವ್ರವ್ರ ಇದಕ್ಕೋಸ್ಕರ ಅವೆಲ್ಲ ಈ ಮಾಧುಸ್ವಾಮಿಯಿಂದ ಇವೆಲ್ಲ ಕ್ರಿಯೇಟ್ ಆಯ್ತು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಅದನ್ನೇ ಕಾಪಿ ಮಾಡಿ ಕಾಪಿ ಮಾಡಿ ವಿರೋಧ ಪಕ್ಷದವರು ಅದನ್ನ ಮಾತಾಡ್ತಾವ್ರು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಷ್ಟೇ ನಮ್ಮಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.